ಎಲ್ಲಿದ್ದೀನಪ್ಪ ಅಂತಂದರೆ ನಿಮಗೆ ನೋಡ್ತಾ ಇರ್ಬೋದು, ಪ್ರತಿ ವಿಡಿಯೋದಲ್ಲೂ ಎಲ್ಲಿ ಉಚಿತವಾಗಿ ಊಟ ಕೊಡ್ತಾರೆ ಮತ್ತು ಎಲ್ಲಿ ಕಡಿಮೆ ರೇಟಿಗೆ ಊಟ ಕೊಡ್ತಾರೆ, ಎಲ್ಲಿ ಅನ್ಲಿಮಿಟೆಡ್ ಫುಲ್ ಮೀಲ್ಸ್ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸು ನಮ್ಮ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀವಿ. ಸೊ ನಿಮಗೆ ಯಾಕೆಂದರೆ ಹಸಿದವರಿಗೆ ಅನ್ನ ಅಂದರೆ ತುಂಬ ಜನ ಹಸುವಿನಿಂದ ಒದ್ದಾಡ್ತಾ ಇರ್ತಾರೆ, ಅಂಥವ್ರಿಗೆ ಅಟ್ಲೀಸ್ಟು ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲ ಓಡಾಡ್ತಾ ಇರೋರಿಗೆ ಒಂದು ವಿಡಿಯೋ ನೋಡಿದಾಗ ಅಟ್ಲೀಸ್ಟ್ ಅಲ್ಲಿ ಎಲ್ಲಿ ಲೊಕೇಶನ್ಗೆ ಹೋಗಿ ಊಟ ಮಾಡ್ಕೊಂಡು ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೇವೆ. ಸೊ ಬನ್ನಿ, ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಾನು ಗಾಂಧಿನಗರದಲ್ಲಿದ್ದೀನಿ. ಇಲ್ಲಿ ಏನಂದರೆ ಒಂದು ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ ಹತ್ರ ಒಂದು ಉಚಿತವಾಗಿ, ಅಂದರೆ ಇವರು ಹಿಂದಿಯವರು, ಒಂದು ನಾರ್ತ್ ಈಸ್ಟು, ಅವ್ರು ಬಂದು ಇಲ್ಲಿ ಉಚಿತವಾಗಿ ಒಂದು ಆಲ್ಮೋಸ್ಟ್ ಒಂದು ಬ್ಯಾಗ್ ಅಷ್ಟು ಅನ್ನನ ಮಾಡಿ, ಅಂದರೆ ಒಂದಿನ ಪುಳಿಯೋಗರೆ ಅಥವಾ ಒಂದಿನ ಪಲಾವು, ಈ ರೀತಿ ಬೇರೆ ಬೇರೆ ಥರ ಅನ್ನವನ್ನು ಮಾಡಿ ಉಚಿತವಾಗಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅವರು ಪ್ರತಿನಿತ್ಯ ಮಾಡ್ತಾರಾ, ಮತ್ತು ಎಷ್ಟು ದಿನಕ್ಕೊಮ್ಮೆ ಮಾಡ್ತಾರೆ, ಎಷ್ಟು ಜನಕ್ಕೆ ಕೊಡ್ತಾರೆ, ಯಾರ ಸ್ಪಾನ್ಸರ್ ಸ್ಪಾನ್ಸರ್ ಯಾರು, ಪ್ರತಿಯೊಂದು ತಿಳ್ಕೊತ ಹೋಗೋಣ. ಮತ್ತು ಅಡ್ರೆಸ್ಸು ತಿಳ್ಕೊಳ್ಳೋಣ, ಇಲ್ಲಿ ಎಲ್ಲಿ ಅಡ್ರೆಸ್ ಬರುತ್ತೆ ಅನ್ನೋದನ್ನು ತಿಳ್ಕೊತಾ ಹೋಗೋಣ. ಹಾಂ ಸರ್, ಓಕೆ ಸರ್, ಇಲ್ಲಿ ಫಸ್ಟ್ ಟೈಮ್ ಬಂದಿರೋ ಅಥವಾ ರೆಗ್ಯುಲರ್ ಬರ್ತಾ ಇದ್ದಾರೆ?
ಇಲ್ಲ ಸರ್, ರೆಗ್ಯುಲರ್ ಬರ್ತಾ ಇರ್ತೀವಿ. ಇಲ್ಲಿ ಕೊಡು ಹಾಂ ಗೊತ್ತು ಸರ್, ಗೊತ್ತು.
ಹೌದಾ, ಗೊತ್ತಾ ಇಲ್ಲಿ ಬರ?
ಗುಜರಾತಿ ಅವ್ರದ್ದು ಇದು ಜೈನ್ ಮಂದಿರ ಅಂತಾರೆ.
ಹಾಂ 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 ಹಾಂ
ಕರೆಕ್ಟ್ ಟೈಮ್ಗೆ ನಮಗೆ ಕವರ್ ಆಗುತ್ತಲ್ಲ ಟೈಮಿಂಗ್ಸು, ನಾವು ರೆಗ್ಯುಲರ್ ನೋಡ್ತೀವಿ.
ಹಾಂ
ಇತ್ತು ಅಂದರೆ ಬಂದು ರೆಗ್ಯುಲರ್ ಪ್ರಸಾದ ತೊಗೋತಾ ಇರ್ತೀವಿ ಸರ್.
ಈ ಕಡೆ ಬಂದಾಗೆಲ್ಲ ತಗೊಳ್ತೀರಾ?
ಸರ್ ಸರ್ ಎಸ್ಪೆಷಲಿ ನೀವು ಎಲ್ಲ ಕಡೆ ಹೋಗ್ತಾ ಇರ್ತೀರಾ ಆಟೋ ಡ್ರೈವರ್ ಅಂದರೆ, ಈ ಥರ ಹೋದ ಕಡೆ ಈಗ ಸಿಕ್ಕರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಹ್ಞೂ, ಎಲ್ಲ ಕಡೆ ಹೋಗ್ತೀವಿ ಸರ್. ಎಲ್ಲ ಏ ರಿಯಲಿ ಹೆಲ್ಪ್ ಆಗುತ್ತೆ ಸರ್. ಹೊಟ್ಟೆ ಕರೆಕ್ಟಾಗಿ ಒಂದು ಗಂಟೆ ಟೈಮ್ ಆಯಿತು, ಹೊಟ್ಟೆ ಹಸೀತಾ ಇರ್ತದೆ. ಎಲ್ಲರೂ ಅನ್ನದಾನ ಅಂತಂದ್ರೆ ಸಿಕ್ತು ಅಂದ್ರೆ ಅನ್ನಕ್ಕೆ ನಾವು ದ್ರೋಹ ಮಾಡಲ್ಲ, ಅನ್ನ ತಿನ್ನಲೇಬೇಕು. ನೈನ್ಟೀನ್ ಸೆವೆಂಟಿ ಒಳಗೆ ಬಾಂಗ್ಲಾದೇಶ ವಾರ ಆದಾಗ ಅನ್ನ ಅನ್ನ ಅಂತ ನಮ್ಮ ಇಂಡಿಯಾದಲ್ಲಿ ಎಮರ್ಜೆನ್ಸಿ ಆಗಿದಾಗ ಇದು ಮಾಡ್ತಿದ್ರು. ಮೂಟೆಗಟ್ಟಲೆ ಅನ್ನ ಚೆಲ್ತಾ, ಈಗ ಮೂಟೆಗಟ್ಟಲೆ ಅನ್ನ ಚೆಲ್ತಾ ಇದ್ದಾರೆ ಸರ್ ಜನಗಳ ಒಳಗಡೆ. ಅದನ್ನು ಅದನ್ನು ನಾವು ಮರ್ತಿಲ್ಲ ಅವತ್ತಿನ ದಿವಸ. ಅವಾಗ ಜನಸಂಖ್ಯೆ ಜಾಸ್ತಿ ಇತ್ತಲ್ಲ, ಅನ್ನ ಅಂದರೆ ಹಳ್ಳಿ ಕಡೆ ತಿಂತಾ ಇರೋರು ಅನ್ನ ಅಂದರೆ. ಇವಾಗ ದೇವರು ಶಕ್ತಿ ಕೊಟ್ಟಿದ್ದಾನೆ ಎಲ್ಲರಿಗೂ ಅನ್ನ ದಾನ ಮಾಡಿ ರೋಡ್ ರೋಡಲ್ಲಿ ಅಂತಂದ್ರೆ ಅದೊಂದೇ ಗ್ರೇಟ್ ನಮ್ಮ ಇಂಡಿಯಾದು. ಇನ್ನೇನಿಲ್ಲ ಸರ್.
ಡೈಲಿ ಬರ್ತಾರೆ, ಏನೇನು ಕೊಡ್ತಾರೆ ಸರ್ ದಿನ ದಿನ?
ರೈಸ್ ಬಾತು, ಸ್ವೀಟ್ ಇದ್ದರೆ ಸ್ವೀಟ್ ಕೊಡ್ತಾರೆ, ನೀರು ಕೊಡ್ತಾರೆ ರೆಗ್ಯುಲರು.
ಹಾಂ, ಓಕೆ. ಹಾಂ ಹಾಂ, ಯಾ ಹೊಟ್ಟೆ ತುಂಬ ಕೊಡ್ತಾರಾ?
ಏನೋ ಹೊಟ್ಟೆ ತುಂಬ ಹಸಿವು ನೀಗಿಸ್ತಾರೆ.
ಹಾಂ, ನೀಗ ಸರ್, ನೀಗ ಹಂಡ್ರೆಡ್ ಪರ್ಸೆಂಟ್ ನೀಗ ಸರ್, ಇಲ್ಲ ಅನ್ನಂಗಿಲ್ಲ. ಅಲ್ಲಿ ಗಿರಿನಗರದಲ್ಲಿ ರಾಧಾಕೃಷ್ಣ ಟ್ರಸ್ಟ್ ಅಂತ ಇದೆ,
ಹಾಂ ಹೌದು,
ಹ್ಞೂ
ಅವರು ಡೈಲಿ ಮುದ್ದೆ ಅನ್ನ ಅಲ್ಲಿ ಹೋದ್ರೆ ಅಲ್ಲಿ ಊಟ ಮಾಡ್ತೀನಿ.
ಹಾಂ
ಇಲ್ಲಿ ಬಿ ಎಮ್ ಎಸ್ ಕಾಲೇಜ್ ಎದುರುಗಡೆ ಬರೋ ಯಾರೋ ಲಯನ್ಸ್ ಕ್ಲಬ್ ಅಂತ ಇದೆ, ಅವರು ಯಾವ ಎವ್ರಿ ಮಂಡೇ ಕೊಡ್ತಾರೆ, ಅಲ್ಲೂ ತಗೋತೀವಿ.
ಹಾಂ ಹಾಂ
ಆಮೇಲೆ ನೆಟ್ಕಲ್ಲಪ್ಪ ಸರ್ಕಲ್
ಹಾಂ ಹಾಂ
ಹಾಂ ಹಾಂ
ಅಲ್ಲೂ ರೆಗ್ಯುಲರ್ ಕೊಡ್ತಾರೆ ಸರ್.
ಅವ್ರು ರಾಧಾಕೃಷ್ಣ ಅವರೇ.
ಹಾಂ, ಅವ್ರು ಬೇರೆ ಕ್ಯಾಂಡಿಡೇಟು.
ಅಲ್ಲ ಅಲ್ಲ ಅಲ್ಲ, ಅದು ವಿನಾಯಕ ಸಿದ್ಧಿ ಟೆಂಪಲ್.
ರಾಧಾಕೃಷ್ಣದವರು ಡೈಲಿ ಮುದ್ದೆ ಅನ್ನ ಸರ್, ಮನೇಲಿ ಯಾವ ಥರ ಅಡುಗೆ ಮಾಡ್ತೀವಿ ಅದರ ತೌಸಂಡ್ ಮೆಂಬರ್ಸ್ ಫಿಕ್ಸ್ ಅವ್ರದ್ದು ಡೈಲಿ ರೆಗ್ಯುಲರ್ ಮಾಡ್ತಾ ಇರ್ತಾರೆ.
ಹ್ಞೂ
ನಾವು ಆ ಕಡೆ ಅಲ್ಲಿ ತಗೋದು ಪಾಯಿಂಟ್ ಎಲ್ಲ ಗೊತ್ತಿದೆ, ಆ ಟೈಮ್ಗೆ ಅಲ್ಲಿ ಇತ್ತು ಅಂದರೆ ನಿಂತ್ಕೊಂಡು ಊಟ ಮಾಡ್ಬಿಟ್ಟೆ ಬರ್ತೇವೆ ಸರ್ ನಾವು, ಇದು ಮಾಡೋಕೆ ಹೋಗಲ್ಲ.
ಹ್ಞೂ ಈ ಥರ ಮಾಡಿದ್ರೆ
ಆಮೇಲೆ ಇವರು ಇವರು ಕಿಚನ್ ಇದೆ ಗೊತ್ತಾ, ಅನಂತ ಆಜಮೆ ಚೇತನ,
ಅನ ಅಜಮ ಚೈತನ್ಯ.
ಹಾಂ
ಅಲ್ಲಿ ಕರೆಕ್ಟಾಗಿ ಟೂ ತರ್ಟಿಗೆ ಕೊಡ್ತಾರೆ.
ಹ್ಞೂ
ಹಾಂ
ಎಷ್ಟು ಜನ ಬಂದ್ರು two thirty to three thirty plate with plate, ಎಷ್ಟಾರ ಊಟ ಮಾಡ್ಕೋಬೋದು.
ಹಾಂ
ತುಂಬ ಜನ ಊಟ ಮಾಡ್ತಾ ಇರ್ತಾರೆ ಅಲ್ಲಿ. ಆಮೇಲೆ ನಗರಪೇಟೆ, ಆಮೇಲೆ ಚಿಕ್ಕಪೇಟೆಯಲ್ಲಿ ಯಾವ್ದಾರು ಫಂಕ್ಷನ್ ಇದ್ದರೆ ರಾಮದೇವ್ರ ದೇವಸ್ಥಾನ ಹತ್ರನೂ ಕೊಡೋದು ದಾನ ಮಾಡ್ತಾ ಇರ್ತಾರೆ.
ಹ್ಞೂ
ಸೊ ಅದು ಗ್ರೇಟು. ಕೆಲವೊಂದು ಜನ ರೋಡಿಗೆ ಚೆಲ್ತಾರೆ ಸರ್, ಆ ಎಷ್ಟು ಬೇಕೋ ಅಷ್ಟು ತೊಗೋಬೇಕು. ನಮ್ಗೆ ಹೊಟ್ಟೆ ಉರಿ, ಒಂದೊಂದು ಅಗಳು ಸುಧಾ ಹೊಟ್ಟೆ ಉರಿತದೆ ಸರ್.
ಹ್ಞೂ
ನೈನ್ಟೀನ್ ಸೆವೆಂಟಿ ನೆನ್ಸ್ಕೊಂಬಿಟ್ರೆ ಒಂದು ಅಗಳು ಅವಾಗ ಭಾರಿ ಗ್ರೇಟ್ ಇತ್ತು. ಇವತ್ತಿನ ದಿವಸ ಮೂಟೆಗಟ್ಟಲೆ ಚೆಲ್ತಾರೆ, ಚೆಲ್ಲಬಾರ್ದು ದಯವಿಟ್ಟು ಜನಕ್ಕೆ ನಾನು ಅದೇ ಹೇಳೋದು, ಎಷ್ಟಾಗುತ್ತೋ ಅಷ್ಟು ತೊಗೋಬೇಕು, ಊಟ ಮಾಡಬೇಕು. ಅನ್ನ ಇಸ್ ಹಸಿವು ಅನ್ನೋದು ತುಂಬ ಇದೆ, ಆ ಟೈಮ್ಗೆ ಊಟ ಮಾಡೋದು.
Okay, thank you.
Okay sir.
Okay sir.
ಓಕೆ, ಫಸ್ಟ್ ಟೈಮ್ ನೋಡಿದಿರಾ? ಓಕೆ, ನೀವು ಹೋದ ಕಡೆ ಬೇರೆ ಎಲ್ಲಾರು ಸಿಕ್ಕಿದೆ ಇದೇ ಥರ ಫ್ರೀ ಊಟ?
ಇಲ್ಲ ಸರ್, ಆ ಥರ ಏನಿಲ್ಲ. ಇವತ್ತೇನೋ ಕೇಳಿದೆ ಇಲ್ಲಿ ಮಾಡಿದೆ.
ಫಸ್ಟ್ ಟೈಮ್ ಸಿಕ್ಕಿದೆ. ಸೊ ಈ ಥರ ಎಲ್ಲ ಕಡೆ ನಿಮಗೆ ಸಿಕ್ಕಿರೋ ಅನುಕೂಲ ಆಗುತ್ತಲ್ಲ?
ಹ್ಞೂ ಅನುಕೂಲ ಎಷ್ಟು ಕೊಡ್ತಾರೆ ಅಷ್ಟು ಸೋಂಬೇರಿ ಐತೀವಿ.
ಸೋಂಬೇರಿ ಆಗ್ತೀರಾ?
ಸೋಂಬೇರಿ ಅಲ್ಲ, ನಿಮ್ಮ ದುಡ್ಡು ಉಳಿಯುತ್ತಲ್ಲ,
ಇರಿ ಇರಿ, ದುಡ್ಡು ತಿನ್ನಲ್ಲ,
ದುಡ್ಡು ತಿನ್ನಲ್ವಲ್ಲ,
ಎಲ್ಲ ದುಡ್ಡೇ ದುಡಿತಾರಲ್ಲ ನೀವು, ಆಟೋ ಡ್ರೈವರ್ ತಾನೆ?
ದುಡ್ಡು ದುಡಿತೀವಿ.
ಹಾಂ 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 ಹಾಂ.
ಇದೇ ಡೈಲಿ ದುಡಿಯಾರೆ ಬೇರೆ ಚಟಕ್ಕೆ ಬಲಿತಾರೆ.
ಬೇರೆಯವ್ರಿಗೆ ಹೇಳ್ತೀರಾ ನೀವು
ಹ್ಞೂ
ಅಂದರೆ ಈ ದುಡ್ಡು ಐವತ್ತು ರೂಪಾಯಿ ಉಳಿಸ್
ಫ್ರೀಯಾಗಿ ಯಾವುದು ಸಿಗಬಾರ್ದು ಅಂತ ಹೇಳೋದು.
ಫ್ರೀ ಸಿಕ್ಕರೆ ಜಾಸ್ತಿ ಹ್ಞೂ ಚಟಕ್ಕೆ ಬಲಿತಾರೆ.
ಅಲ್ಲ, ಈ ಐವತ್ತು ರೂಪಾಯಿ ಉಳಿಸ್ಬಿಟ್ಟು ಬೇರೆ ತಗೋತಾರೆ. ಹಾಂ, ಸಿಗರೇಟ್ ಹೊಡೆಯೋದು.
ಏನೋ ಒಂದು ಈಗ ಹಸ್ತ್ರೆ ಊಟ ಮಾಡ್ತಾರೆ.
ಹಾಂ,
ಅವ್ರು ದುಡಿಯೋದು ಅವ್ರ ಕುಟುಂಬಕ್ಕೆ ವಿನಿಯೋಗ ಮಾಡ್ತಾರೆ.
ಇರಿ ಇರಿ ಸರ್, ನಿಮ್ಮ ಹತ್ರ ಬರ್ತೀನಿ ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಮ ಮಾತಾಡಿ.
ಹಾಗಾಗಿ ನೀವು ಫ್ರೀ ಕೊಡ್ಬಾ, ಕಮ್ಮಿ ಮಾಡ್ಬೇಕು ಅಂತ ಹೇಳ್ತೀರಾ?
Okay, thank you.
ಹೌದು.
Okay sir.
ದುಡಿಯೋದು ಅವ್ರ ಕುಟುಂಬಕ್ಕೆ ಇದು ಮಾಡ್ತಾರೆ. ಇಲ್ಲಿ ಹೊರಗಡೆ ಬಂದಾಗ ಈ ಎಲ್ರಿಗೂ ಕಾಮನ್ ಆಗಿ ಅವರು ಇಲ್ಲಿ ಕೊಡ್ತಾರೆ. ಪ್ರತಿ ಬೆಂಗಳೂರಿನಲ್ಲಿ ಸುಮಾರು ಕಡೆ ಕೊಡ್ತಾರೆ. ಇದೇನಂದ್ರೆ ದೇವ್ರು ಕೊಟ್ಟ ಪ್ರಸಾದ ಅಂತ ನಾವು ಸ್ವೀಕರಿಸ್ಬೇಕು.
ಸ್ವೀಕರಿಸ್ಬೇಕು
ನಮ್ಗೆ ಹಸ್ತಿರ್ಲಿ ಹಸಿದೇ ಇರಲಿ, ನಮ್ಗೆ ಎಷ್ಟು
ಸರ್. ಈಗ ಫಸ್ಟ್ ಟೈಮ್ ಬಂದಿರೋದು ಈಗ ನೀವು ಇಲ್ಲಿ? ಫಸ್ಟ್ ಟೈಮ್ ಸಿಗ್ತಾ ನಿಮಗೆ
ಇಲ್ಲ, ನಾವು ಸುಮಾರು ಸಲ ನಾವು ಇಲ್ಲಿಗೆ ಬರ್ತಾನೆ ಇರ್ತೀವಿ.
ಈ ಜಾಗದಲ್ಲಿ ನೋಡಿದ್ದೀರಾ? ಹಾಂ
ಏರ್ಟೆಲ್ ಆಫೀಸಿಗೆ ಚೆಕ್ ಹಾಕಕ್ಕೆ ಬರ್ತೀವಿ.
ಹಾಂ ಹಾಂ
ಎಲ್ಲ ಸಮ್ ಟೈಮ್ ಒಂದಿನ ಎರಡು ದಿನ ಮಿಸ್ ಆಗಿರ್ಬೋದು ಅಷ್ಟೇ.
ಹಾಂ.
ಪ್ರತಿ ಸಲ ನಾವು ಇಲ್ಲಿ ಬಂದು ಸ್ವೀಕರಿಸಿ ಸ್ವಾಮಿ ಪ್ರಸಾದ ಅಂದ್ಬಿಟ್ಟು ನಾವು ತಿನ್ಕೊಂಡು ಆಮೇಲೆ ಕೆಲ್ಸಕ್ಕೆ ಹೋಗ್ತೀವಿ.
ಈ ಥರ ಕೊಡೋದು ಎಷ್ಟು ಅನುಕೂಲ ಸರ್? ಕೆಲವರು ಬಡವರಿಗೆ, ಕೆಲವರಿಗೆ ಮನೆ ಇರಲ್ಲ, ಕೆಲವ್ರಿಗೆ ಊಟನೇ ಸಿಗಲ್ಲ, ಅಂಥವ್ರಿಗೆ ತುಂಬ ಅನುಕೂಲ ಆಗುತ್ತಲ್ಲ ಸರ್ ಇದು?
ಹೌದು, ತುಂಬ ಅನುಕೂಲ ಆಗತ್ತೆ. ಯಾಕೆಂದರೆ ಕೆಲವ್ರಿಗೆ ಒಂದೊತ್ತು ತಿಂದು ಇನ್ನೊಂದೊತ್ತು ಹಸ್ಕೊಂಡಿರ್ತಾರೆ, ಅಂಥವ್ರಿಗೆ ತುಂಬ ಆಗುತ್ತೆ. ಮತ್ತು ಇಲ್ಲಿ ಆಟಗಳು ಓಡಿಸ್ತಾರೆ, ಮತ್ತು ಇಲ್ಲಿ ಕೂಲಿ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ತುಂಬ ಅನುಕೂಲ ಆಗತ್ತೆ. ಇದು ಒಂಥರ ಹಸ್ದವ್ರಿಗೆ ಅನ್ನ ಕೊಡೋದು, ಬಟ್ಟೆ ಇಲ್ಲ ಅರ್ಕಲು ಬಟ್ಟೆ ಹಾಕೊಂಡವ್ರಿಗೆ ಬಟ್ಟೆ ಕೊಡೋದು, ಇದೆಲ್ಲ ಒಂದು ಒಳ್ಳೆ ಕೆಲಸ.
ಈಗ ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಯಾಕಂದರೆ ಮನುಷ್ಯನಿಗೆ ಏನು ಕೊಟ್ಟರು ಸಾಕು ಅಂತ ಹೇಳಲ್ಲ.
ಅನ್ನದ ಏನು ಕೊಟ್ರು ಸಾ ಸಾ ಇನ್ನೂ ಬೇಕು ಅಂತಾನೆ.
ಹಾಂ,
ಆದರೆ ಅನ್ನ ಕೊಟ್ಟು ಅನ್ನ ಮತ್ತು ಬಟ್ಟೆ ಇವೆರಡು ಸಾಕು ಅಂತ ಹೇಳ್ತಾರೆ.
ಓಕೆ. ಈ ಸಂಸ್ಥೆಗೆ ಏನು ಹೇಳ್ತೀರಾ ಸರ್? ಏನು ಹೇಳಕ್ಕೆ ಬಯಸ್ತೀರಾ? ಈ ಥರ ಡೈಲಿ ಇಂಥ ಸೇವೆ ಮಾಡ್ತಾ ಇದ್ದಾರೆ ಅನ್ನದಾನದ್ದು.
ಅನ್ನದಾನ ಸೇವೆ ಮಾಡೋ ಅವ್ರಿಗೆ ಮೊದಲನೇದಾಗಿ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಇದೇ ರೀತಿ ಈ ಅನ್ನದಾನ ನಡೀತಾ ಇರಲಿ ಅವ್ರ ಕಡೆಯಿಂದ ಅಂತ ನಾನು ಹೇಳಕ್ಕೆ.
ಯಜಮಾನ್ರೆ, ಯಜಮಾನ್ರೆ ಕರೀರಿ, ಯಜಮಾನ್ರೆ
ಓಕೆ, ಇವ್ರು ನೋಡಿ ಇನ್ನೂ ನಾ ನಾಲ್ಕಾರು ಜನ ಕಲಿಬೇಕು, ಕಲಿಬೇಕು ಅನಿಸ್ಬೇಕು,
ನಾಲ್ಕಾರು ಜನ ಕಲ್ತ್ರೆ ಸಾಗಲ್ಲ, ಸಾವಿರಾರು ಜನ ಕಲಿಬೇಕು.
ನಡ್ರಿ ಹೋಗ್ತೀವಿ.
ಇದನ್ನ ಸ್ಫೂರ್ತಿ ಆಗಬೇಕು
ಹಾಂ ಹೌದು, ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಸಮಾಜಕ್ಕೆ ಗೊತ್ತಾಗಬೇಕು.
ಪಾಪ ಅಲ್ಲೆಲ್ಲ ತಿಂತಾರೆ.
ಎಷ್ಟೋ ಜನ ಲಕ್ಷ ಕೋಟಿಗಳು ಕೊಳೀತಾ ಇರ್ತದೆ, ಆದರೆ ಯಾರಿಗೂ ಒಂದು ರೂಪಾಯಿನ ದಾನ ಮಾಡಲ್ಲ. ದುಡ್ಡು ದಾನ ಮಾಡೋ ಬದಲು ಅನ್ನ ಬಟ್ಟೆ ಕೊಟ್ಟರೆ ಅವಾಗ ಮನುಷ್ಯ ಮನುಷ್ಯನ ಬೇ ಮೇಯ್ನ್ ಬೇಕಾಗಿರೋದು ಅನ್ನ ಬಟ್ಟೆ. ಅದಾದಮೇಲೆ ನಂತರ ಮಿಕ್ಕಿದೆಲ್ಲ.
ಮಿಕ್ಕಿದೆಲ್ಲ.
ಓಕೆ ಸರ್, ತುಂಬ thanks, ತುಂಬ ಚೆನ್ನಾಗಿ ಒಳ್ಳೆ ಮಾತಾಡಿದ್ರಿ. ಓಕೆ
ಹಾಂ
Bangalore Vaishnav Samaj, Gujarati Samaj, Gandhinagar first main road.
ಹಾಂ
Sir, ಇದು ಎಷ್ಟು ದಿನದಿಂದ ಕೊಡ್ತಾ ಇದ್ದೀರಾ ಫ್ರೀ ಊಟ?
ಹಿಂದಿ ಹಿಂದಿ ಹಿಂದಿ
ಫ್ರೀ ಊಟ
ಹಾಂ, ಎಷ್ಟು ದಿವಸದಿಂದ ಕೊಡ್ತಾ ಇದ್ದೀರಾ? ಕಿತ್ನಾ ದಿವಸ?
सालों से चल रहा है,
ಡೈಲಿ
ಸಾಲೋನ್ ಸೆ
सालों, डेली
ಡೈಲಿ ಚಲ್ ರಹಾ ಹೈ.
ಡೈಲಿ.
ट्वेल्व थर्टी
ಹಾಂ
कितना आदमी को देता है डेली?
करीब हंड्रेड हो जाता, वन ट्वेंटी हो जाए।
हंड्रेड वन ट्वेंटी आदमी को देता है डेली डेली। क्या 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 आइटम देता है सर डेली?
पुलाव, कभी बूंदी भी है, कभी स्वीट बनाना, ऐसे सब।
हाँ,
ಹಾಂ ಹಾಂ
वो कौन देता है ये, वो उसका नाम
ये मंदिर की तरफ से, मंदिर की तरफ से लक्ष्मी नारायण, लक्ष्मी नारायण,
म- कौन सा मंदिर? लक्ष्मी नारायण। ये एड्रेस बोलते हैं sir? Address address
Gandhinagar first main road.
First main road, Pothys near,
हाँ हाँ, पो, पोतीस के अपोजिट गुजराती समाज।
Guru Gujarati Samaj.
हाँ, Bangalore Vaishnav Samaj.
Okay sir.
ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಬಂದಿದ ತಕ್ಷಣ ಕೊಟ್ಬಿಡ್ತೀನಿ. ಆ ಥರ ಹೆಂಗಿರು ಹೋಗೇ ಹೋಗ್ತೀವಿ. ಹಿಂದಿನ ದಿನ ಬುಧವಾರನೇ ಎಲ್ಲ ಐಟಮ್ ಎಲ್ಲ ತಂದು ಕೊಟ್ಟರೆ ಬುಧವಾರ
ಅಲ್ವಾ?
ಹೋಗಿ ಎಕ್ಸಾಮ್ ಯಾವಾಗ? ಗುರುವಾರ. ನಾಳೆ.